ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಾರಾಯಣಪ್ಪ ಉಪ್ಪೂರ್ ಅಂತೇಳಿ ನಾವೆಲ್ಲ ಬಹಳ ಪ್ರೀತಿಯಿಂದ ನೋಡುವಂಥ ಯಕ್ಷಗಾನದ ಗುರುಗಳು. ಅವರಿಗೆ ಅವರು ಮೃತರಾದಾಗ ಅವರ ಶ್ರದ್ಧಾಂಜಲಿ ಸಭೆಯಲ್ಲಿ ನಾನು ಭಾಗವಹಿಸಿದ್ದೆ. ಆಗ ನಾನು ಹುಡುಗ ಅಂದ್ರೆ ಸಣ್ಣ ಹುಡುಗ ಅಲ್ಲ, ಆದರೂ ಪ್ರಾಯ ಬಹಳ ದೊಡ್ಡದಲ್ಲ. ಶಿವರಾಮ್ ಕಾರಂತರು ಆ ಸಭೆಗೆ ಬಂದಿದ್ದರು. ಕಾರಂತರು ಮಾತಾಡ್ತಾ ಹೇಳಿದ್ರು, ನನಗೆ ಗೊತ್ತಿಲ್ಲ ಕಾರಂತರು ಹೇಳಿದ್ದು ನನ್ನ ನೆನಪಿರುವಂತೆ, ಯಕ್ಷಗಾನದಲ್ಲಿ ಗುರುತಿಸಬಹುದಾದಂಥ 62ಕ್ಕೂ ಹೆಚ್ಚು ರಾಗಗಳಿವೆ. ಅವುಗಳಲ್ಲಿ ನಾರಣಪ್ಪವ್ರಂತ ಒಬ್ಬ ಸರ್ವಶ್ರೇಷ್ಠ ಭಾಗವತ ಪ್ರೇಕ್ಷಕರಿಗೆ ಅರ್ಥ ಆಗುವಂತೆ 34ಕ್ಕೂ ಹೆಚ್ಚು ರಾಗಗಳನ್ನು ವಿಂಗಡಿಸಿ ಹಾಡಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಉಳಿದ ಕೋಗಿಲೆ ಕಂಠದವರು, ಕಂಚಿನ ಕಂಠದವರು ಯಾರೂ ಕೂಡ ಅವರಿಗೆ ಸರಿಗಟ್ಟುವಷ್ಟು ಸುಲಭ ಅಲ್ಲ, ಅದು ದೊಡ್ಡವರು ಅನ್ನುವಂಥ ಮಾತುಗಳನ್ನು ಆ ದಿವಸದಲ್ಲಿ ಹೇಳ್ತಾ ಇದ್ರು. ಅಂದರೆ ಇದರ ಆಳವನ್ನು ಅರ್ಥೈಸಿಕೊಳ್ಳುವುದು ನನ್ನಂಥವನಿಗೆ ಸುಲಭ ಅಲ್ಲ ಅನ್ನುವುದು ಅವರ ಮಾತುಗಳಲ್ಲಿ ನನಗೆ ಅವರದ್ದು ಸ್ಪಷ್ಟ ಆಗಿತ್ತು. ಹೀಗೆ ಹಲವಾರು ಘಟನೆಗಳಲ್ಲಿ ಯಕ್ಷಗಾನದ ಆಳವನ್ನು ಅರಿಯಲಾಗದಷ್ಟು ಮುಗ್ಧ ಪ್ರೇಕ್ಷಕರಲ್ಲಿ ನಾನೊಬ್ಬ ಆಗಿದ್ದೆ ಅಂತ ನನಗೆ ಅವತ್ತಿನ ದಿವಸಗಳಲ್ಲಿ ಅನಿಸಿತ್ತು. ಒಂದ್ಸಾರಿ ಕೋಟ ವೈಕುಂಠ ಅಂತೇಳಿ ನನ್ನೂರಿನಲ್ಲಿ ಹುಟ್ಟಿ ಬೆಳೆದಂಥ ಬಹುದೊಡ್ಡ ಸ್ತ್ರೀವೇಷಧಾರಿ ಇದ್ದರು, ಯಾರಿಗಾದ್ರೂ ನೆನಪಿತ್ತು. ಈ ಕೋಟ ವೈಕುಂಠನ ಗುರುಗಳು ಮೊದಲೇ ಕಾರಂತರಂತೆ, ಮೊದಲೇ ಮಹಾಬಲ ಕಾರಂತರಂತ ನನಗೆ ನೆನಪು. ಈ ಮೊದಲೇ ಮಹಾಬಲ ಕಾರಂತರು ಮೊದಲೇ ಮಹಾಬಲ ಕಾರಂತರಿಗೆ ಗುರುದಕ್ಷಿಣೆ ಅಂತೇಳಿ ಒಂದು ಬಯಲಾಟದಲ್ಲಿ ಕೋಟ ವೈಕುಂಠ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಶಿವರಾಮ ಕಾರಂತರು ಬಂದಿದ್ದರು. ಎಲ್ಲರೂ ಮಾತಾಡಿ ಆಯ್ತು, ರಂಜನೀಯವಾಗಿ ಮಾತಾಡುವಂತ ಎಲ್ಲರ ಮಧ್ಯೆ ಕಾರಂತರ ಅಧ್ಯಕ್ಷ ಭಾಷಣ ಕೊನೆಗಿತ್ತು. ಪ್ರೇಕ್ಷಕರಿಗೆ ಖುಷಿಯಾಗಲಿ ಅಂತೇಳಿ ತುಂಬಾ ಜನ, ಮೂರ್ನಾಲ್ಕು ಜನ ಮಾತಾಡಿದವರು ಬಹಳ ರಂಜನೀಯವಾಗಿ ಮಾತಾಡಿದ್ರು. ಕಾರಂತರು ಎದ್ದು ನಿಂತರು ಮಾತಾಡ್ಲಿಕ್ಕೆ. ಸಾವಿರಾರು ಜನ ಸೇರಿರುವಂತ ಪ್ರೇಕ್ಷಕರ ಬಯಲು ಸಭೆಯಲ್ಲಿ ಕಾರಂತರು ಎದ್ದು ನಿಂತಾಗ ಎಲ್ಲೋ ಕತ್ತಲೆಲ್ಲ ಹುಡುಗ ಶಿಳ್ಳೆ ಹೊಡೆದೇ ಬಿಟ್ಟ. ಒಂದು ಶಿಳ್ಳೆ ಹೊಡೆದ, ಎರಡು ಶಿಳ್ಳೆ ಹೊಡೆದ, ಮೂರು ಶಿಳ್ಳೆ ಹೊಡೆದ. ಕಾರಂತರಿಗೆ ಮೊದಲೇ ಕೋಪಿಷ್ಟರು, ಕೋಪ ಬಂದ್ಬಿಡ್ತು. ಆಕಾಶ ನೋಡಿದ್ರು, ನೋಡಿ ಹೇಳಿದ್ರು, ಆಕಾಶದಲ್ಲಿ ನಕ್ಷತ್ರಗಳಿವೆ, ಆದ್ದರಿಂದ ನಿಮ್ಮ ಯಕ್ಷಗಾನದ ಆಟ ನೋಡುವಂತ ಆಸಕ್ತಿಗೆ ನನಗೆ ತಡೆಯುಂಟು ಮಾಡಲಿಕ್ಕೆ ಮನಸ್ಸಿಲ್ಲ.
ಆದ್ರಿಂದ ನನ್ನ ಮಾತು ನಾನು ಮುಗಿಸ್ತೇನೆ ಅಂತೇಳಿ ನಿಲ್ಲಿಸಿ ಹೋಗಿ ಕೂತ್ಕೊಂಡು ಬಿಟ್ರು. ಚರ್ಚೆ ಪ್ರಾರಂಭ ಆಯಿತು ಆ ದಿವಸಗಳಲ್ಲಿ. ಆಗ ಇಲ್ಲಿ ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿಲ್ಲ. ಉದಯವಾಣಿ ಪತ್ರಿಕೆಯಲ್ಲಿ ಬೆಳಗ್ಗೆ ಬಂದ ಬೆಳಗ್ಗೆ ನಾವು ಓದಿದ್ದೇ ಒಂದು ರೀತಿ ವೇದವಾಕ್ಯದ ರೀತಿ ಖುಷಿ ನಮಗೆ. ಶಿವರಾಮ್ ಕಾರಂತರಿಗೆ ಕೋಪ ಬಂತು. ಮದ್ದಳೆ ಕಾರಂತರಿಗೆ ಸನ್ಮಾನ ಮಾಡುವ ಸಭೆಯಲ್ಲಿ ಯಾರೋ ಒಬ್ಬ ಪ್ರೇಕ್ಷಕ ಶಿಳ್ಳೆ ಹೊಡೆದು ಬಿಟ್ಟ ಅಂತೇಳಿ. ಹೀಗೆ ಚರ್ಚೆ ಎಲ್ಲಿವರೆಗೆ ಹೋಯ್ತಂದ್ರೆ, ಕೆಲವರು ಹೇಳಿದ್ರು ಯಕ್ಷಗಾನ ನಡೀತಿರುವಾಗ ಕಲಾವಿದರಿಗೆ ಶಿಳ್ಳೆ ಹೊಡೆದು ಕಲಾವಿದರಿಗೆ ಸನ್ಮಾನ ಮಾಡಲೇಬಾರದು ಅಂತ ಹೇಳಿದ್ರು. ಹೀಗೆ ನಡೆದು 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 ಸುಂದರ ರಾಯರಿಗಿಂತ ಹಿರಿಯರೊಬ್ಬರು ಯಾರು ಸುರತ್ಕಲ್ ಮೇಳದಲ್ಲಿದ್ರು? ಆ ಕುಂಬಳೆ ಸುಂದರ ರಾಯರಿಗಿಂತ ಹಿರಿಯರೊಬ್ಬರು ಸುರತ್ಕಲ್ ಮೇಳದಲ್ಲಿದ್ರು. ಆ ಹೌದು, ಶ್ರೇಣಿ ಗೋಪಾಲಕೃಷ್ಣ ಭಟ್ರು. ಶ್ರೇಣಿ ಗೋಪಾಲಕೃಷ್ಣ ಭಟ್ರು ತಿಂಗಳಗಟ್ಟಲೆ ನಡೆದಂತ ಈ ಚರ್ಚೆಗೆ ಕೊನೆಗೆ ಒಂದು ಉತ್ತರ ಕೊಟ್ಟರು. ಏನಂದ್ರೆ, ಕಲಾವಿದನೊಬ್ಬ ತನ್ನ ಇಡೀ ಜೀವನವನ್ನ ರಂಗಸ್ಥಳದಲ್ಲೇ ಕಳೀತಾನೆ, ಹಾಗಾಗಿ ತನ್ನ ಸಾವು ನೋವನ್ನು ಕೂಡ ಗಮನಿಸದೆ ರಂಗಸ್ಥಳದಲ್ಲೇ ಬದುಕನ್ನು ಕಟ್ಟಿಕೊಂಡಂತ ಕಲಾವಿದನಿಗೆ ಶಿಳ್ಳೆ ಬೀಳುವುದಲ್ಲ, ಕಲ್ಲು ಹೊಡೆದ್ರು ಅಡ್ಡಿಲ್ಲ, ರಂಗಸ್ಥಳದಲ್ಲೇ ಸನ್ಮಾನ ಆಗಬೇಕು ಅಂತ ಹೇಳಿ ಶ್ರೇಣಿ ಗೋಪಾಲ ಭಟ್ರು ಒಂದು ಕೊನೆಯ ಒಂದು ತೀರ್ಪನ್ನು ಕೊಟ್ಟರು. ನನಗೆ ಹೌದು ಅನಿಸ್ತು. ಯಾಕಂದ್ರೆ ಶ್ರೀಯಾರ ಮಂಜುನಾಯಕರು ಮಣಿಪಾಲದ ಗೋಲ್ಡನ್ ಜುಬ್ಲಿ ಹಾಲ್ನಲ್ಲಿ ಪರಶುವನ್ನು ಎತ್ತಿ ಹಿಡಿದು ಪರಶುರಾಮ ಅದೇ ರೀತಿ ಕುಸ್ತಿಗಳಿಗೆ ಬಿದ್ದುಬಿಟ್ಟಿದ್ದಾರೆ. ಅವರ ಬದುಕಿನಲ್ಲಿ ಸಾರ್ಥಕತೆ ಕಾಣಲಿಕ್ಕೆ ಅವಕಾಶಗಳಾಗಿದೆ. ಅದನ್ನು ನೋಡಿ ನಮ್ಮ ಕುಂಬಳೆ ಸುಂದರ ಹೇಳ್ತಾ ಇದ್ರು, ಎಂಥ ಪುಣ್ಯಾತ್ಮ ಮಾರಾಯ, ವೇಷ ಹಾಕೊಂಡಲ್ಲೇ ಜೀವ ಬಿಟ್ಟ, ನಾವ್ಯಾವ ನರಕದಲ್ಲಿ ಸಾಯ್ಬೇಕು ಅಂತೇಳಿ. ಅಂದ್ರೆ ಕಲಾವಿದನೊಬ್ಬನ ಬದುಕನ್ನ, ಪ್ರೀತಿಯನ್ನ, ಆಶೆಯನ್ನ, ಜೀವನದ ಅಂತ್ಯವನ್ನು ಕೂಡ ರಂಗಸ್ಥಳದಲ್ಲೇ ನೋಡ್ಲಿಕ್ಕೆ ಇಷ್ಟಪಡ್ತಾನೆ ಅನ್ನುವಷ್ಟರ ಮಟ್ಟಿಗೆ ಈ ಕಲಾವಿದರಿಗೆ ಈ ಕಲೆ ಆಳವಾಗಿ ಬದುಕಲ್ಲಿ ಹುಟ್ಟುವುದರಿಂದ ಅವರ ಬದುಕಿನ ಒಂದು ಭಾಗವೇ ರಂಗಸ್ಥಳ ಅಂತ ಅಂದುಕೊಂಡು ಶ್ರೇಣಿಯವರು ಹೇಳಿದ ಮಾತು ಸತ್ಯ ಅಂತ ನಮಗೊಂದೊಂದು ಸಾರಿ ಅನಿಸಿಬಿಡ್ತಾ ಇತ್ತು. ಎಲ್ಲ ಹಿನ್ನೆಲೆಯಲ್ಲಿ ಯಕ್ಷಗಾನ ಹೇಗಿರಬೇಕು, ಎಂತಿರಬೇಕು ಅನ್ನೋದ ಚರ್ಚೆಗೆ ಸಾವಿರಾರು ಜನ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡಿದಂಥ ಯಶಸ್ವಿ ಕಲಾವೃಂದ ಒಂದು ಗೌರವವನ್ನು ತಂದುಕೊಟ್ಟಿದೆ ಅಂತ ನಾನು ಅಂದುಕೊಂಡು ನಿಮ್ಮ ಸಂಸ್ಥೆಗೆ ಶುಭವನ್ನು ಹಾರೈಸ್ತೇನೆ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.